ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೀವು ಕೇಳಿರುವ ಪ್ರಶ್ನೆಗೆ ಉತ್ತರಿಸುತ್ತೇನೆ. ಕಾಂಡೋಮ್ ಹಾಕಿ ಸೆಕ್ಸ್ ಮಾಡಿದರೆ ಸುಖ ಸಿಗುತ್ತಾ ಎಂಬುದು ಒಂದು ಸಾಮಾನ್ಯ ಪ್ರಶ್ನೆ ಮತ್ತು ಬಹಳ ಮುಖ್ಯವಾದ ವಿಷಯ. ಹೆಚ್ಚು ಮಾಹಿತಿ ಪಡೆಯಲು ಪೂರ್ಣ ವಿಡಿಯೋ ನೋಡಿ. 1. ಕಾಂಡೋಮ್ ಬಳಸುವ ಮಹತ್ವ. ಕಾಂಡೋಮ್ ಬಳಸುವುದು ಅತ್ಯುತ್ತಮ ಸೀಮೆಗಾಗಿ ಜಾತಿ ರೋಗಗಳ ಸ್ಟೆಸ್ಟ್ಸ್ ತಡೆಗಟ್ಟಲು ಮತ್ತು ಅಪ್ರಜ್ಞಿತ ಗರ್ಭಧಾರಣೆಯನ್ನು ತಪ್ಪಿಸಲು ಸಹಾಯಕವಾಗಿದೆ. ಅದು ಭಿನ್ನಪನೆ ಮತ್ತು ಆರೋಗ್ಯಕರ ಸಂಬಂಧವನ್ನು ಕಾಪಾಡಲು ಸಹಾಯ ಮಾಡುತ್ತದೆ. 2. ಸುಖದ ಬಗ್ಗೆ ಸ್ಪಷ್ಟತೆ. ಕಾಂಡೋಮ್ ಬಳಸುವುದರಿಂದ ಶುರುವಿನಲ್ಲಿ ಸ್ವಲ್ಪ ಬೇರೆಯ ಅನುಭವವಾಗಬಹುದು, ಆದರೆ ಅದು ಸುಖವನ್ನು ಸಂಪೂರ್ಣವಾಗಿ ಹಾನಿ ಮಾಡುವುದಿಲ್ಲ. ಮಲ್ತಿನ ತೆಳು ಕಾಂಡೋಮ್ ಅಲ್ಟ್ರಾಥಿನ್ ಕಂಡಮ್ಸ್ ಬಳಸಿದರೆ ಇಬ್ಬರಿಗೂ ನೈಸರ್ಗಿಕ ಅನುಭವವನ್ನು ಹೆಚ್ಚಿಸಬಹುದು. 3. ದಾಂಪತ್ಯ ಜೀವನದಲ್ಲಿ ಸಂಭಾಷಣೆಯ ಮಹತ್ವ. ನೀವು ಮತ್ತು ನಿಮ್ಮ ಪಾಲುದಾರ ನಡುವೆ ತೆರೆದ ಸಂಭಾಷಣೆ ಇರಬೇಕು. ಕಾಂಡೋಮ್ ಬಳಸಿದಾಗಲೂ ಸುಖ ಅನುಭವವೇನಾದರೂ ಕಡಿಮೆ ಎಂದು ನೀವು ಅನುಭವಿಸಿದರೆ ನಿಮ್ಮ ಪಾಲುದಾರರೊಂದಿಗೆ ಈ ಬಗ್ಗೆ ಚರ್ಚಿಸಿ. ಈ ವಿಷಯದಲ್ಲಿ ಪರಸ್ಪರ ಅರಿವಿನಿಂದ ವರ್ತಿಸುವುದು ಮುಖ್ಯ. 4. ಮನೋಭಾವ ಮತ್ತು ಆತ್ಮಸಂತೋಷ. ಸೆಕ್ಸ್ ಮನೋಭಾವ ಮತ್ತು ಭಾವನಾತ್ಮಕ ಸಂಪರ್ಕದ ಮೇಲೆ ಹೆಚ್ಚು ಅವಲಂಬಿತವಾಗಿದೆ. ಕಾಂಡೋಮ್ ಮಾತ್ರ ಒಂದು ಸಾಧನ. ಅದು ನಿಮ್ಮ ಭಾವನೆಗೆ ಅಡ್ಡಿಯಾಗುವುದಿಲ್ಲ. ನಿಜವಾದ ಸುಖವು ಸ್ನೇಹ, ಪ್ರೀತಿ ಮತ್ತು ಬಾಂಧವ್ಯದಿಂದ ಬರುವುದು. 5. ನಿಮ್ಮ ಅನುಭವವನ್ನು ಸುಧಾರಿಸಲು ಸಲಹೆಗಳು. ಸರಿಯಾದ ಕಾಂಡೋಮ್ ಆಯ್ಕೆ ಮಾಡುವುದು, ತಳಿಕೆಯಿಂದ ಹಿಡಿದು ಲ್ಯೂಬ್ರಿಕೇಟೆಡ್ ಕಾಂಡೋಮ್. ಪೂರ್ವಭಾವಿ ಕ್ರಿಯೆ ಫೋರ್ಪ್ಲೈ ಮೂಲಕ ಉತ್ತಮ ಆತ್ಮೀಯತೆಯನ್ನು ಹೊಂದುವುದು. ಲೂಬ್ರಿಕೇಶನ್ ಆಯ್ಕೆ ಮಾಡಿದರೆ ಇನ್ನಷ್ಟು ಸಹಜತೆ ಕಾಣಬಹುದು. ಸ್ನೇಹಿತರೆ, ಕಾಂಡೋಮ್ ಬಳಕೆಯಿಂದ ಆರೋಗ್ಯ ಸುರಕ್ಷಿತವಾಗುತ್ತದೆ ಮತ್ತು ನೈತಿಕ ಸಂಬಂಧವನ್ನು ಕಾಪಾಡಬಹುದು. ಅದು ಸುಖವನ್ನು ಪೂರ್ಣವಾಗಿ ಹಾನಿ ಮಾಡೋದಿಲ್ಲ. ನೀವು ಅನುಭವಿಸುತ್ತಿರುವ ಯಾವುದಾದರೂ ಸಮಸ್ಯೆ ಇದ್ದರೆ ಖಚಿತವಾಗಿಯೂ ನಿಮ್ಮ ವೈದ್ಯರೊಂದಿಗೆ ಅಥವಾ ಲೈಂಗಿಕ ತಜ್ಞರೊಂದಿಗೆ ಪರಾಮರ್ಶಿಸಿ. ಈ ವಿಷಯ ನಿಮಗೆ ಉಪಯುಕ್ತವಾಯಿತೆ? ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಮತ್ತಷ್ಟು ಪ್ರಶ್ನೆಗಳಿಗೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಅದಕ್ಕೆ ಉತ್ತರ ನೀಡುತ್ತೇನೆ. ನಮಸ್ಕಾರ ಮತ್ತು ಶುಭ ದಿನ.